ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಸಾಕಷ್ಟು ಬದಲಾವಣೆಗಳಾಗ್ತಿವೆ. ಇತ್ತೀಚೆಗಷ್ಟೇ ತನ್ನ 4 ಸೇವೆಗಳನ್ನು ಸ್ಥಗಿತಗೊಳಿಸಿದ್ದ sbi ತನ್ನ ನಿಯಮಗಳನ್ನು ಬದಲಾಯಿಸ್ತಾ ಇದೆ. sbi ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ನೀಡಿದ ಮಾಹಿತಿ ಪ್ರಕಾರ ಡಿಸೆಂಬರ್ 12ರಿಂದ sbi ಸಿಟಿಎಸ್ ಇಲ್ಲದ ಚೆಕ್ ಸ್ವೀಕಾರವನ್ನು ನಿಲ್ಲಿಸುತ್ತಿದೆ. ಮುಂಬರುವ ದಿನಗಳಲ್ಲಿ ದೇಶದ ಇತರ ಬ್ಯಾಂಕ್ಗಳಲ್ಲಿ ಈ ನಿಯಮವನ್ನು ಜಾರಿಗೊಳಿಸಬೇಕಾಗುತ್ತೆ. ಈ ಬ್ಯಾಂಕುಗಳಲ್ಲಿ ಜನವರಿ 1ರಿಂದ ನಿಯಮ ಬದಲಾವಣೆ. Punjab National Bank, HDFC Bank, ICICI Bank, Bank of Baroda ಸೇರಿದಂತೆ ಅನೇಕ ಬ್ಯಾಂಕುಗಳು ಜನವರಿ 1ರಿಂದ ಸಿಟಿಎಸ್ ಇಲ್ಲದ ಚೆಕ್ ರದ್ದು ಮಾಡಲಿವೆ. sbi ಸೇರಿದಂತೆ ಹಲವು ಬ್ಯಾಂಕುಗಳು ಚೆಕ್ ಬುಕ್ ಬದಲಿಸುವಂತೆ ಸಂದೇಶ ರವಾನೆ ಮಾಡ್ತಿವೆ. ಮೂಲಗಳ ಪ್ರಕಾರ sbi ನ 32 ಮಿಲಿಯನ್ ಗ್ರಾಹಕರಲ್ಲಿ 1 ಕೋಟಿಗೂ ಹೆಚ್ಚು ಗ್ರಾಹಕರು ಇನ್ನು ಸಿಟಿಎಸ್ ಇಲ್ಲದ ಚೆಕ್ ಪುಸ್ತಕಗಳನ್ನು ಹೊಂದಿದ್ದಾರೆ. ಇತರ ಬ್ಯಾಂಕುಗಳಲ್ಲಿ ಜನವರಿ 1ರಿಂದ ನಿಯಮ ಅನ್ವಯ. ರಿಸರ್ವ್ ಬ್ಯಾಂಕ್ ಸೂಚನೆಯಂತೆ ಎಲ್ಲಾ ಬ್ಯಾಂಕುಗಳು ಮುಂದಿನ ವರ್ಷ ಅಂದ್ರೆ 2019 ಜನವರಿ 1ರಿಂದ ಸಿಟಿಎಸ್ ಇಲ್ಲದ ಚೆಕ್ ರದ್ದು ಮಾಡ್ತಿವೆ. ಡಿಸೆಂಬರ್ 12ರಿಂದ sbi ಸಿಟಿಎಸ್ ಇಲ್ಲದ ಚೆಕ್ ಸ್ವೀಕಾರವನ್ನು ನಿಲ್ಲಿಸ್ತಾ ಇದೆ. ಇತರ ಬ್ಯಾಂಕುಗಳಲ್ಲಿ ಈ ನಿಯಮ ಜನವರಿ 1ರಿಂದ ಅನ್ವಯವಾಗ್ತಾ ಇದೆ. 3 ತಿಂಗಳ ಹಿಂದೆಯೇ ನಿರ್ದೇಶನ ನೀಡಿದ ಆರ್ಬಿಐ 3 ತಿಂಗಳ ಹಿಂದೆಯೇ ಎಲ್ಲ ಬ್ಯಾಂಕುಗಳಿಗೆ ಈ ನಿರ್ದೇಶನ ನೀಡಿದೆ. ಈ ಹಿನ್ನೆಲೆಯಲ್ಲಿ sbi ತನ್ನ ಕೋಟ್ಯಾಂತರ ಗ್ರಾಹಕರಿಗೆ ಈ ಬಗ್ಗೆ ಸಂದೇಶ ಕಳಿಸಿದೆ. ಸಂದೇಶದಲ್ಲಿ ಸಿಟಿಎಸ್ ಇಲ್ಲದ ಚೆಕ್ ಬುಕ್ಗಳನ್ನು ಬ್ಯಾಂಕಿಗೆ ಹಿಂತಿರುಗಿಸಿ ನೂತನ ಚೆಕ್ ಬುಕ್ ಪಡೆದುಕೊಳ್ಳುವಂತೆ ಗ್ರಾಹಕರಿಗೆ ಮನವಿ ಮಾಡಿದೆ. ಸಿಟಿಎಸ್ ಎಂದ್ರೆ ಚೆಕ್ ಟ್ರಾನ್ಸಾಕ್ಷನ್ ಸಿಸ್ಟಮ್. ಈ ಸಿಸ್ಟಮ್ನಿಂದಾಗಿ ಚೆಕ್ನ ಎಲೆಕ್ಟ್ರಾನಿಕ್ ಇಮೇಜ್ ಕ್ಯಾಪ್ಚರ್ ಮಾಡಲಾಗುತ್ತೆ. ಅಲ್ಲದೆ ಚೆಕ್ ಕ್ಲಿಯರೆನ್ಸ್ಗಾಗಿ ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕಿಗೆ ಚೆಕ್ ರವಾನಿಸುವ ಅಗತ್ಯವಿಲ್ಲ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.